ಚೆಕ್ ಬೌನ್ಸ್ ಪ್ರಕರಣ ನೋಟಿಸ್ ಕೊಟ್ಟ ಹದಿನೈದು ದಿನಗಳ ಬಳಿಕವಷ್ಟೇ ದೂರು ದಾಖಲಿಸಲು ಅವಕಾಶ. ಚೆಕ್ ಬೌನ್ಸ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಲಗಾರ ಲೀಗಲ್ ನೋಟಿಸ್ ಅನ್ನು ಸ್ವೀಕರಿಸಿದ ಹದಿನೈದು ದಿನಗಳ ಒಳಗೆ ಸಾಲ ನೀಡಿದಾತ ದಾಖಲಿಸಿದ ದೂರಿಗೆ ಮಾನ್ಯತೆ ಇರುವುದಿಲ್ಲ. ಹದಿನೈದು ದಿನ ಮುಗಿದ ನಂತರ ಒಂದು ತಿಂಗಳಲ್ಲಿ ಚೆಕ್ ಬೌನ್ಸ್ ಅಪರಾಧದ ಕುರಿತು ಸಾಲ ನೀಡಿದವರು ದೂರನ್ನು ದಾಖಲಿಸಲು ಅವಕಾಶ ಇದೆ ಅಂತ ಹೈಕೋರ್ಟ್ ಆದೇಶ ನೀಡಿದೆ. ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಆರೋಪಿಗೆ ಶಿಕ್ಷೆಯನ್ನ ವಿಧಿಸಿದ ಮೇಲೆ ಲೀಗಲ್ ನೋಟಿಸ್ ಸ್ವೀಕರಿಸಿದ ಹದಿನೈದು ದಿನಗಳ ಒಳಗಾಗಿ ಸಾಲವನ್ನ ನೀಡಿದಾತ ದೂರು ದಾಖಲನ್ನ ಆಧರಿಸಿ ಅದನ್ನು ಗಮನಿಸಿದಂತಹ ಹೈಕೋರ್ಟ್ ಹೊಸದಾಗಿ ದೂರನ್ನು ದಾಖಲಿಸಲು ದೂರುದಾರನಿಗೆ ಅವಕಾಶವನ್ನ ಕಲ್ಪಿಸಿದೆ. ಜೊತೆಗೆ ಪ್ರಕರಣವನ್ನ ಹೊಸದಾಗಿ ವಿಚಾರಣೆ ನಡೆಸಲು ವಿಚಾರಣಾ ನ್ಯಾಯಾಲಯಕ್ಕೆ ನಿರ್ದೇಶನವನ್ನ ಆದೇಶವನ್ನ ಹೊರಡಿಸಿದೆ. ಚೆಕ್ ಪಡೆದವರು ಅಕಾಲಿಕವಾಗಿ ದೂರನ್ನ ದಾಖಲಿಸಿದ್ದಾರೆ ಎಂಬ ತಾಂತ್ರಿಕ ಕಾರಣದಿಂದ ಸಾಲಗಾರ ವಿಚಾರಣೆಯಿಂದ ತಪ್ಪಿಸಿಕೊಳ್ಳಲು ಅವಕಾಶವನ್ನ ನೀಡುವುದಿಲ್ಲ. ಚೆಕ್ ನೀಡಿದವರು ಚೆಕ್ ಬೌನ್ಸ್ ಪ್ರಕರಣದಲ್ಲಿ ದಂಡನಾ ಕ್ರಮದಿಂದ ಮುಕ್ತರಾಗುವುದಿಲ್ಲ. ಸಾಲ ನೀಡಿದವರು ಎರಡನೇ ಬಾರಿ ದಾಖಲಿಸುವ ದೂರಿನ ವಿಚಾರಣೆಯನ್ನ ಸಾಲಗಾರ ಎದುರಿಸಲೇಬೇಕು ಅಂತ ಸ್ಪಷ್ಟಪಡಿಸಿ ನ್ಯಾಯಮೂರ್ತಿ ಶಿವಶಂಕರ್ ಅಮರಣ್ಣನವರು ಪೀಠದಲ್ಲಿ ಆದೇಶವನ್ನು ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.